ಬಂಧುಗಳೇ, ಇವತ್ತೇನು ಈ ರಾಷ್ಟ್ರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಏನು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಒಂದು ರಾಜಕೀಯ ವ್ಯವಸ್ಥೆ ಅಧಿಕಾರದಲ್ಲಿದೆ, ಒಂದಿಲ್ಲ ಒಂದು ಹಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ, ಸಂವಿಧಾನವನ್ನು ಅಲುಗಾಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಇವತ್ತು ಸುಪ್ರೀಂ ಕೋರ್ಟಿನ ಜಡ್ಜಿನವರ ಮೇಲೆ ಏನು ಬೂಟ್ ಎಸೆತಕ್ಕಂಥ ಒಂದು ಹಲ್ಲೆ ಆಗಿದೆ. ಇದು ದೇಶಕ್ಕೆ ನಾಚಿಕೆ ತರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರು ಈ ವ್ಯಕ್ತಿ ಮಾಡಿರ್ತಕ್ಕಂಥ ವ್ಯಕ್ತಿ, ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಮನುವಾದದ ಹಿನ್ನೆಲೆ ಇರ್ತಕ್ಕಂಥ ವ್ಯಕ್ತಿ, ಸನಾತನವಾದದ ಹಿನ್ನೆಲೆಯನ್ನ ಪ್ರತಿಪಾದನೆ ಮಾಡ್ತಕ್ಕಂಥ ವ್ಯಕ್ತಿ. ಇದು ಕೇವಲ ಇವತ್ತು ನಡೆದಿರ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಿತ ಇರ್ತಕ್ಕಂಥ ಕಾಲದಲ್ಲಿ ಕೂಡ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಈ ಒಂದು ಕಿಡಿಗೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಸುಪ್ರೀಂ ಕೋರ್ಟ್ನಂತ ಉಚ್ಚ ನ್ಯಾಯಾಲಯದ ವರಿಷ್ಠ ನ್ಯಾಯಾಧೀಶರ ಮೇಲೆ ಒಂದು ಬೂಟನ್ನ ಎಸೆಯೋದ್ರ ಮುಖಾಂತರ ಅಪಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ದೇಶದ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಗವಾಯಿಯವರು ಅವರ ಹಿನ್ನೆಲೆಯನ್ನು ನೋಡಿದಾಗ ಅವರ ತಂದೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ಪರಮ ಅನುಯಾಯಿಗಳು. ಆರ್ ಬಿ I ಕಟ್ಟೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೊತೆಗೆ ನಿಂತು ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥವ್ರು. ಮುಂದೆ ರಾಜ್ಯಸಭೆ ಸದಸ್ಯರಾಗಿ ಅವರ ತಂದೆಯವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಎರಡು ರಾಜ್ಯಗಳ ರಾಜ್ಯಪಾಲರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಮಗ ಸಂಪೂರ್ಣ ಪ್ರತಿಭೆಯ ಮುಖಾಂತರ ಆ ಹುದ್ದೆಗೆ ಇರ್ತಕ್ಕಂಥವ್ರು. ಅವ್ರೇನು ಹೇಳಿಲ್ಲ, ಜಜ್ಮೆಂಟ್ ನಲ್ಲಿ ಇದನ್ನು ಬರೀಲಿಲ್ಲ ಅವರು. ನೀವು ವಿಷ್ಣುವನ ಮೂರ್ತಿಯನ್ನ ನೀವು ಮಾಡ್ಕೋಬೇಕಾದ್ರೆ ನೀವು ಪ್ರಾರ್ಥನೆ ಮಾಡಿ ಅಂತಕ್ಕಂಥದ್ದನ್ನು ಜಜ್ಮೆಂಟ್ ನಲ್ಲಿ ಬರಲಿಲ್ಲ. ಕೇವಲ ಔಪಚಾರಿಕವಾಗಿ ಒಂದು ಮಾತನ್ನು ಮಾತ್ರ ಅವರು ಹೇಳಿದ್ರು. ಆ ಒಂದೇ ಒಂದು ಮಾತನ್ನು ಹೇಳಿದ್ದಕ್ಕೆ ಇಡೀ ದೇಶದ ಸನಾತನವಾದಿಗಳು ಇವತ್ತು ದೇಶದ ಉದ್ದಕ್ಕೂ ಕೂಡ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕೀಳಾಗಿ ಅವ್ರನ್ನ ಕಾಣ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಮುಂದೆ ಬರ್ತಕ್ಕಂಥ ತೀರ್ಮಾನದಲ್ಲಿ ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಇವತ್ತು ದಲಿತರ ಮೇಲೆ ಯಾವ ರೀತಿ ಅಪಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಇವತ್ತು I P S ನರ್ತಕ್ಕಂಥ ಒಬ್ಬ ಹುದ್ದೆಯಲ್ಲಿ ಇರ್ತಕ್ಕಂಥ ಪೂರಣ್ ಕುಮಾರ್ ಅಂತಕ್ಕಂಥ ಒಬ್ಬ ಎ ಡಿ ಜಿ ಹುದ್ದೆಯಲ್ಲಿ ಇರ್ತಕ್ಕಂಥ ದಲಿತ ವ್ಯಕ್ತಿ ಮೇಲ್ಜಾತಿಯ ಕಿರುಕುಳವನ್ನು ಸಹಿಸದೆ, ಅಪಮಾನವನ್ನು ಸಹಿಸದೆ, ನಿಂದನೆಯನ್ನು ಸಹಿಸದೆ ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಪರಿಸ್ಥಿತಿ ರಾಷ್ಟ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ಪೂರಣ್ ಕುಮಾರ್ ಅವರ ಹೆಂಡತಿಯು ಕೂಡ I A S ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರಾಜ್ಯದಲ್ಲಿ ಇವತ್ತು ಒಬ್ಬ ಎ ಎಸ್ ಐ ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ಹೀಗೆ ಅಪಮಾನಗಳ ಮೇಲೆ ಅಪಮಾನ ಆಗ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ಯಾವ ವ್ಯಕ್ತಿ ಗಾಂಧೀಜಿಯವರ ಮೇಲೆ ಗುಂಡನ್ನು ಹಾಕಿ ಬಿಜೆಪಿ ಅವರು ಆರ್ ಎಸ್ ಎಸ್ ನವರ ಒಂದು ಆಶೀರ್ವಾದದಿಂದ ನಾವು ಹೊರಗೆ ಉಳಿತೇವೆ ಅಂತಕ್ಕಂಥ ಭಾವನೆ ಆ ಕಾಲದಲ್ಲಿ ಇತ್ತು. ಅದೇ ಬಡ ಬಲಪಂಥೀಯ ಭಾವನೆ, ಬಲಪಂಥೀಯರ ರಕ್ಷಣೆ ನಮಗಿದೆ ಅಂತ ಹೇಳಿ ಇವತ್ತು ಬೂಟ್ ಎಸೆಯಲಿಕ್ಕೆ ಕಾರಣಕರ್ತರಾಯಿತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಹಿಂದೆ ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಮೇಲೆ ಹಲ್ಲೆ ಆಗಿರ್ಬೋದು, ಈ ಎಲ್ಲ ಘಟನೆಗಳನ್ನ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಮೇಲೆ ಹಲ್ಲೆಯನ್ನು ಎಸತಕ್ಕಂಥದ್ದಾಗಿರ್ಬೋದು, ಗಾಂಧೀಜಿಯವರ ಮೇಲೆ ಗುಂಡನ್ನು ಹಾಕ್ತಕ್ಕಂಥದ್ದಾಗಿರ್ಬೋದು, ಇವತ್ತು ನಮ್ಮ ಸಿ ಎ ಜಿ ಅವರ ಮೇಲೆ ಚಪ್ಪಲ್ ಬೂಟನ್ನು ಎಸತಕ್ಕಂಥದ್ದಾಗಿರ್ಬೋದು, ಎಲ್ಲ ಘಟನೆಗಳನ್ನ ನೋಡಿದ್ರೆ ಬಹುತೇಕವಾಗಿ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನಾವು ಪ್ರಜಾಪ್ರಭುತ್ವವನ್ನ ಪುನರ್ ಸ್ಥಾಪನೆ ಮಾಡಲಿಕ್ಕೆ ನಾವೆಲ್ಲ ಕೂಡ ಕಂಕಣ ಬದ್ಧ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮೊನ್ನೆ ಇದೇ ಘಟನೆಗೆ ಸಂಬಂಧಪಟ್ಟಂತೆ ಇಂತಹ ಘಟನೆಗಳನ್ನ ಖಂಡನೆ ಮಾಡಲಿಕ್ಕೆ ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು ಅಂತಕ್ಕಂಥ, ಆರ್ ಎಸ್ ಎಸ್ ನ ಮತಿವಾದಿ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಒಂದು ಲೆಟರ್ ಅನ್ನ ಮುಖ್ಯಮಂತ್ರಿಗಳಿಗೆ ಬರೆದು. ಇವತ್ತು ವ್ಯಾಪಕವಾಗಿ ಬಿಜೆಪಿ ಅವರು, ಆರ್ ಎಸ್ ಎಸ್ ನವರು, ಮನುವಾದಿಗಳು, ಸನಾತನವಾದಿಗಳು ಕೂಡ ಅವರು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಅತ್ಯಂತ ಅಶ್ಲೀಲವಾಗಿ ನಿಂದನೆ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರು ಒಂದು ಅಭಿಯಾನವನ್ನು ಕೂಡ ಚಾಲು ಮಾಡಿದ್ದಾರೆ. ಆರ್ ಎಸ್ ಎಸ್ ಅನ್ನು ಆರ್ ಎಸ್ ಎಸ್ ಅನ್ನ ನಾವು ಪ್ರೀತಿಸ್ತಾ ಇದ್ದೇವೆ ಅಂತ ಹೇಳಿ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ನಾವು ಆರ್ ಎಸ್ ಎಸ್ ಅನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಬೋರ್ಡ್ ಅನ್ನು ಹಾಕೊಂಡು ಅವರು ತಿರುಗಾಡ್ತಾ ಇದ್ದಾರೆ. ಅವರಿಗೆ ನಾವು ಹೇಳ್ಬೇಕಾಗ್ತಾ ಇದೆ, ನೀವು ಆರ್ ಎಸ್ ಎಸ್ ಅನ್ನ ಪ್ರೀತಿಸಿದ್ರೆ ನಾವು ಈ ದೇಶದ ಸಂವಿಧಾನವನ್ನ ಪ್ರೀತಿಸ್ತಾ ಇದ್ದೇವೆ, ಅಂಬೇಡ್ಕರ್ ವಾದವನ್ನ ಪ್ರೀತಿಸ್ತಾ ಇದ್ದೇವೆ, ಬುದ್ಧನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಬಸವಣ್ಣನ ವಿಚಾರವನ್ನ ಪ್ರೀತಿಸ್ತಾ ಇದ್ದೇವೆ, ಈಶ್ವರ ಅಲ್ಲಾನ ವಿಚಾರಗಳನ್ನ ನಾವು ಪ್ರೀತಿಸ್ತೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತು ನಾವು ಅವಲೋಕನ ಮಾಡಬೇಕಾಗಿದೆ ಈ ದೇಶದಲ್ಲಿ ಯಾವ ರೀತಿಯಾಗಿ ಈ ಒಂದು ಬಲಪಂಥೀಯರು ಯಾವ ರೀತಿಯಾಗಿ ಸಂವಿಧಾನಾತ್ಮಕ ವಿಚಾರಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಈ ಘಟನೆಯನ್ನ, ಇಂಥ ಒಂದು ಸಂವಿಧಾನಾತ್ಮಕ ಬಿಕ್ಕಟ್ಟಿನ ವಿಷಯದ ಘಟನೆಯನ್ನ ಟೀಕಿಸ್ತಕ್ಕಂಥ ವಿಚಾರದಲ್ಲಿ ಇವತ್ತು ಯಾರೂ ಪ್ರಗತಿಪರರು ಅನೇಕ ಜನ ಮುಂದೆ ಬರದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ, ಈ ದೇಶದ ದುರ್ದೈವ. ಇದನ್ನ ಟೀಕೆ ಮಾಡಿರ್ತಕ್ಕಂಥ ಕೇವಲ ಸಿದ್ದರಾಮಯ್ಯನವರು, ಖರ್ಗೆ ಅವರು, ಮಹಾದೇವಪ್ಪನವರು, ರಾಹುಲ್ ಗಾಂಧಿ ಅವರನ್ನು ಬಿಟ್ರೆ ಬೇರೆ ಯಾರು ಕೂಡ ಇವತ್ತು ಇದನ್ನ ಟೀಕೆ ಮಾಡಲಿಲ್ಲ, ಘಟನೆಯನ್ನ ಖಂಡಿಸಲಿಲ್ಲ. ಪ್ರಧಾನಮಂತ್ರಿಗಳು ಈ ಘಟನೆಯನ್ನ ಆದ ಎಂಟು ಗಂಟೆಯ ನಂತರ ಇದನ್ನು ಖಂಡಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ರೆ ಈ ಘಟನೆ ನಡಿಬಾರ್ದಿತ್ತು, ಆದ್ರೆ ಸಿ ಎ ಜಿ ಅವರು ಬಹಳ ದೊಡ್ಡ ಉದಾರತೆಯನ್ನು ತೋರಿಸಿದ್ದಾರೆ, ದೊಡ್ಡ ಗುಣವನ್ನು ತೋರಿಸಿ ಅಪರಾಧಿಯನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಅವ್ರು ಎಲ್ಲಿಯೂ ಕೂಡ ಈ ಬೂಟ್ ಎಸೆದಂತ ಅಪರಾಧಿಗೆ ಶಿಕ್ಷೆ ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ, ಅವನನ್ನ ಜೈಲಿಗೆ ಹಾಕ್ಬೇಕು, ಅವನ ಮೇಲೆ ಎಫ್ I R ಆಗ್ಬೇಕಂತಕ್ಕ ನಿಟ್ಟಿನಲ್ಲಿ ಯಾವ ಮಾತನ್ನು ಕೂಡ ಪ್ರಧಾನಮಂತ್ರಿಗಳು ಆ ರೀತಿ ಆಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅದು ನಮ್ಮೆಲ್ಲರ ಒಂದು ದುರ್ದೈವ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಈ ಬಸವಣ್ಣನ ಸಂಸ್ಕೃತಿಯ ಒಂದು ಯಾತ್ರೆ ರಾಜ್ಯದ ಉದ್ದಗಲಕ್ಕೂ ಕೂಡ ನಡೀತು. ಬಸವಣ್ಣನ ಸನಾತನವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು, ಜಾತಿವಾದವನ್ನ ವಿರೋಧ ಮಾಡ್ತಕ್ಕಂಥ ಅನೇಕ ಸ್ವಾಮೀಜಿಗಳು ಜಿಲ್ಲೆಯಲ್ಲಿ ತಿರುಗಾಡಿ ಒಂದು ಪ್ರತ್ಯೇಕ ಲಿಂಗಾಯತ ಧರ್ಮ ಆಗ್ಬೇಕು ಅಂತ ಹೇಳಿ ಒಂದು ವಿಚಾರವನ್ನು ಮಾಡಿ ಬಸವಣ್ಣನ ಮತ್ತು ಅಂಬೇಡ್ಕರ್ ವಿಚಾರಧಾರೆಗಳನ್ನ ಎತ್ತಿ ಹಿಡ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಇದೇ ಆರ್ ಎಸ್ ಎಸ್ ನ ಹಿನ್ನೆಲೆ ಇರ್ತಕ್ಕಂಥ ಈ ಕನ್ನೇರಿ ಮಠದ ಸ್ವಾಮೀಜಿಯವರು ಅವರನ್ನ ಅತ್ಯಂತ ಹೀನಾಯನವಾಗಿ ಟೀಕಾ ಮಾಡಿದ್ರು. ಅವರನ್ನ ಪೂಟ್ಲೆ ಹೊಡಿಬೇಕಂತ ಹೇಳಿದ್ರು. ಸೋಳೆ ಮಕ್ಕಳಂತಕ್ಕಂಥ ಪದವನ್ನ ಸ್ವಾಮೀಜಿಯವರ ಬಾಯಿಂದ ಉಪಯೋಗ ಮಾಡಿದ್ರು. ಅಂದ್ರೆ ಯಾವ ಸ್ವಾಮೀಜಿಗಳು ಕೂಡ ಕೆಲವು ಬಸವಣ್ಣ ವಿಚಾರಗಳನ್ನ ಇಟ್ಟುಕೊಂಡು ಬಿಟ್ಟ ಹೊರತುಪಡಿಸಿದ್ರೆ ಎಲ್ಲಾ ಸ್ವಾಮೀಜಿಗಳು ಕೂಡ ಇವತ್ತು ಜಾತಿವಾದಿಗಳಾಗಿದ್ದಾರೆ, ಆರ್ ಎಸ್ ಎಸ್ ನ ಮುಖವಾದಿಗಳಾಗಿದ್ದಾರೆ. ಇದು ನಮ್ಮೆಲ್ಲರೂ ಕೂಡ ಬಹಳ ದುರ್ದೈವದ ಸಂಗತಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಆರ್ ಎಸ್ ಎಸ್ ನ ವಿಚಾರಧಾರೆ ಅಂತ ಹೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಏನು ಗೋಲ್ವಾಲ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡ್ತಾ ಇದ್ದಾರೆ. ನಾವು ಯಾಕೆ ಆರ್ ಎಸ್ ಎಸ್ ಅನ್ನ ವಿರೋಧ ಮಾಡ್ತಾ ಇದ್ದೇವೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಅಂತ ಹೇಳಿದ್ರೆ, ಆ ಗೋಲ್ವಾಲ್ಕರ್ ಅವರು ಆ ಕಾಲದಲ್ಲಿ ಅವತ್ತು ಸ್ವತಂತ್ರ ಬರೋಕ್ಕಿಂತ ಪೂರ್ವ ನಂತರ ಪೂರ್ವದಲ್ಲಿ
ಮೊಬೈಲ್ ವಾಟ್ಸಪ್ ಜಲ್ದಿ ಓಪನ್ ಆಗಂಗಿಲ್ಲ.
ಬಂಚ್ ಆಫ್ ಥಾಟ್ಸ್ ಅಂತಕ್ಕಂಥ ಅವ್ರ ಪುಸ್ತಕದಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾವು ಈ ದೇಶಕ್ಕೆ ಸ್ವತಂತ್ರ ಬರುವುದನ್ನು ಸ್ವಾಗತ ಮಾಡ್ತಾ ಇದ್ರು ಕೂಡ ಈ ದೇಶಕ್ಕೆ, ದೇಶದಲ್ಲಿರ್ತಕ್ಕಂಥ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ನೀವು ಸ್ವಾತಂತ್ರ್ಯವನ್ನು ಕೊಡೋದಾದ್ರೆ ನಾವು ಗುಲಾಮ್, ಬ್ರಿಟಿಷರ ಗುಲಾಮರಾಗಿ ಇರ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಡಾಟಾ ಚಾಲೂ ಮಾಡ್ದೆ.
ಅಂದ್ರೆ ಆರ್ ಎಸ್ ಎಸ್ ನ ವಿಚಾರಧಾರೆ ಎಂದಿಗೂ ಕೂಡ ಈ ದಲಿತರ ಪರವಾಗಿ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಹೇಳ್ಬೇಕಾಗ್ತಾ ಇದೆ. ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡದೆ, ನಾವು ನಮ್ಮ ಉದ್ದೇಶ ನ್ಯಾಯ ಮತ್ತು ಹಕ್ಕುಗಳ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ದೇಶದಲ್ಲಿ ಇನ್ನು ಮುಂದೆ ನಿರಂತರವಾಗಿ ಹೋರಾಟ ಮಾಡಬೇಕಾಗ್ತಾ ಇದೆ. ನಿರಂತರವಾಗಿ ಹೋರಾಟ ಮಾಡಬೇಕಾಗ್ತಾ ಇದೆ. ಇಲ್ಲಿಗೆ ನಿಲ್ಲ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಇವತ್ತು ಬಿಜೆಪಿನವರು, ಆರ್ ಎಸ್ ಎಸ್ ನವರು, ಬಜರಂಗ ದಳದವರು, ಮತೀಯವಾದಿಗಳು, ಸನಾತನವಾದಿಗಳು ಇವತ್ತು ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ಸಂದರ್ಭ ಇದೆ. ಇವತ್ತು ಸಂವಿಧಾನವನ್ನ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇದೆ. ಇವತ್ತು ಯಾರೋ ಏನು ಗ್ವಾಲಿಯರ್ನಲ್ಲಿ ಒಬ್ಬ ನಿರಂತರವಾಗಿ ಒಬ್ಬ ಒಬ್ಬ ವಕೀಲ ನ್ಯಾಯವಾದಿ ಅವರು ಯಾವ ರೀತಿಯಾಗಿ ಖಂಡಿಸಿದ್ರು ಕೂಡ, ಯಾವ ಪದಗಳಲ್ಲಿ ಖಂಡಿಸಿದ್ರು ಕೂಡ ನಮ್ಮ ಯಾರ್ದು ಸಿಟ್ಟು ಹೋಗಲ್ಲ ಅಂತ ಕೆಟ್ಟ ಪದಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನವನ್ನ ಟೀಕೆ ಮಾಡ್ತಾ ಇದ್ದಾನೆ. ವಕೀಲ ಸಂಘದ ಅಧ್ಯಕ್ಷನಾಗಿ, ಆ ರಾಜ್ಯದ ಅಧ್ಯಕ್ಷನಾದಂತ ಒಬ್ಬ ವಕೀಲ ಮಧ್ಯಪ್ರದೇಶದಲ್ಲಿ ಗ್ವಾಲಿಯರ್ನಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನು ಕೂಡ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಹಾಕ್ಲಿಕ್ಕೆ ಬಿಡದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬೇರೆ ಬೇರೆ ಪಕ್ಷದಲ್ಲಿ ಇರ್ತಕ್ಕಂಥ, ವಿಶೇಷವಾಗಿ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಏನು ಅಲ್ಪಸಂಖ್ಯಾತರು, ನೀವೇನು ಆರ್ ಎಸ್ ಎಸ್ ಬಜರಂಗ ದಳದ ಜೊತೆ ನೀವಿದ್ದೀರಿ, ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಏನು ಇವತ್ತು ನಮ್ಗೆ ಅಪಮಾನ ಆಗ್ತಾ ಇದೆ, ಸಂವಿಧಾನಕ್ಕೆ ಅಪಮಾನ ಆಗ್ತಾ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗ್ತಾ ಇದೆ. ಇವತ್ತು ಖರ್ಗೆ ಇರುವಂತಹ ಒಬ್ಬ ಮಂತ್ರಿ ಇವತ್ತು ಬಿ ಆರ್ ಎಸ್ ಎಸ್ ಅನ್ನ, ಅವರೇನು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬೇಕಂತ ಹೇಳಿಲ್ಲ. ಆರ್ ಎಸ್ ಎಸ್ ನ ಚಟುವಟಿಕೆಗಳು ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಧಾರ್ಮಿಕ ಸ್ಥಳಗಳಲ್ಲಿ ನಡೆಸಬಾರ್ದು, ಅದಕ್ಕೆ ಆದೇಶ ಮಾಡ್ಬೇಕಂತ ಹೇಳುದು. ಅದನ್ನೇ ದೊಡ್ಡದು ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ಟೀಕೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ವೇದಿಕೆ ಮೇಲೆ ಅನೇಕ ಜನ ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಅವರೆಲ್ಲರೂ ಕೂಡ ಅವ್ರು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ನಾವು ಇನ್ನೂ ಈ ಸಭೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಎಡವಿದ್ವಿ ಅಂತ ಹೇಳಿ ಅನಿಸ್ತಾ ಇದೆ. ಅಂದ್ರೆ ಪೊಲೀಸರು ಕೂಡ ಕಳೆದ ಸಲ ಬಹಳ ದೊಡ್ಡ ಸಹಕಾರ ಕೊಟ್ಟಿದ್ರು. ಈ ಸಲ ಅನೇಕ ಗಾಡಿಗಳನ್ನ ಅಲ್ಲಲ್ಲಿ ತರಬಿ ಆ ಕೆಲವು ಹುಡುಗರೆಲ್ಲ ಆ ಕಡೆಯಿಂದ ಹೋಗ್ತಕ್ಕಂಥದ್ದನ್ನ ಕೂಡ ಮಾಡಿದ್ದಾರೆ. ಯಾರು ಕೂಡ ಕೆಲವು ಅರ್ಧ ಅರ್ಧಷ್ಟು ಜನ ಈ ನಮ್ಮ ಈ ಚ ಆ ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರು. ಅದು ಯಾಕೋ ಏನೋ ನನಗೆ ಅರ್ಥ ಆಗ್ಲಿಲ್ಲ. ನಾನು ಕೂಡ ಎಸ್ ಪಿ ಸಾಹೇಬ್ ಜೊತೆ ಮಾತಾಡ್ತೇನೆ ಮುಂದೆ ಹಿಂಗಾಗದ ರೀತಿಯಲ್ಲಿ. ಯಾಕಂದ್ರೆ ಇದು ಹೋರಾಟ ಕೊನೆ ಅಲ್ಲ. ಯಾವ ಯಾವುದೇ ಹೋರಾಟಕ್ಕೆ ಯಾವುದೇ ರಾಜಕೀಯ ಆಶ್ರಯವನ್ನು ಪಡೆಯದೆ, ಯಾವ ಎಂ ಎಲ್ ಗಳಿಗೆ ಕೂಡ ನೀವು ಹಣ ಪಡೆಯದೆ ಸ್ವಂತ ನೀವಾಗೆ ಬಂದ್ರೆ ಮಾತ್ರ ಈ ಸಭೆ ಯಶಸ್ವಿ ಆಗ್ತಾ ಇದೆ. ಈ ಪ್ರಜ್ಞೆ ನಿಮ್ಮೆಲ್ಲರಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸಿ, ಮಾಧ್ಯಮದವರಿಗೆ ಅಭಿನಂದಿಸಿ, ಬಂತೇಜ್ ಅವರಲ್ಲಿ ಅಭಿನಂದಿಸಿ, ಸ್ವಾಮೀಜಿಗಳಲ್ಲಿ ಅಭಿನಂದಿಸಿ ಮತ್ತು ತಮ್ಮೆಲ್ಲರೂ ಕೂಡ ಅಭಿನಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.